ಬೆಳಕು ಕನ್ನಡ ಸುದ್ದಿವಾಹಿನಿ ಇದು ಸತ್ಯ ಸುದ್ದಿಗಳ ಪೂರಣ ಚಿಂತಾಮಣಿಯಿಂದ ಕೆಎಸ್ ಅಕ್ಟೋಬರ್ ಆರರಂದು ಚಿಂತಾಮಣಿಗೆ ಪವರ್ ಸ್ಟಾರ್ ಪವನ್ ಕಲ್ಯಾಣ ಆಗಮನ ಖ್ಯಾತ ತೆಲುಗು ಚಲನಚಿತ್ರ ನಟ ಹಾಗೂ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಯಾಗಿರುವ ಪವನ್ ಕಲ್ಯಾಣ್ ರವರು ಅಕ್ಟೋಬರ್ ಆರರ ಸೋಮವಾರದಂದು ಚಿಂತಾಮಣಿಗೆ ಭೇಟಿ ನೀಡಲಿದ್ದಾರೆ ಎಂದು ಲಿಯೋ ಕ್ಲಬ್ ಆಫ್ ಮಾರ್ಕ್ ಸಂಸ್ಥೆಯ ಅಧ್ಯಕ್ಷರಾದ ನವೀನ್ ಜಿ ಕೃಷ್ಣರವರು ತಿಳಿಸಿದರು ನಗರದ ಪತ್ರಕರ್ತರ ಭವನದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಲಿಯೋ ಕ್ಲಬ್ ಆಫ್ ಮಾರ್ಕ್ ಮತ್ತು ಅನಿತಾ ಚಾರಿಟೇಬಲ್ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ಭಾರತದ ಸುಪ್ರೀಂ ಕೋರ್ಟಿನ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಗೋಪಾಲಗೌಡರ ಜನ್ಮ ದಿನಾಚರಣೆಯ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಈ ಕಾರ್ಯಕ್ರಮಕ್ಕೆ ಪವನ್ ಕಲ್ಯಾಣ್ ಹಾಗೂ ಕೇಂದ್ರ ಸಚಿವರಾದ ವಿ ಸೋಮಣ್ಣನವರು ಬಂದು ಪಾಲ್ಗೊಳ್ಳುವರೆಂದು ಹೇಳಿದರು ಕಾರ್ಯಕ್ರಮವನ್ನು ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಬಳಿ ಇರುವ ಬೈಪಾಸ್ ರಸ್ತೆಯ ಸಮೀಪವಿರುವ ವಿಶಾಲವಾದ ಮೈದಾನದಲ್ಲಿ ಏರ್ಪಡಿಸಲಾಗುವುದು ಎಂದು ನುಡಿದರು ಇದೇ ಕಾರ್ಯಕ್ರಮದಲ್ಲಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳ ಅನಾವರಣವು ನಡೆಯುವುದೆಂದು ತಿಳಿಸಿದರು ಈ ಬೃಹತ್ ಕಾರ್ಯಕ್ರಮಕ್ಕೆ ಕೈಗೊಳ್ಳಲಾಗುತ್ತಿರುವ ಪೂರ್ವ ಸಿದ್ಧತೆಗಳ ಬಗ್ಗೆ ವಿವರಿಸಿದರು ಇದು ಜಾತ್ಯಾತೀತ ಹಾಗೂ ಪಕ್ಷಾತೀತ ಕಾರ್ಯಕ್ರಮವಾಗಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಸಹಕರಿಸಬೇಕೆಂದು ಕೋರಿದರು ಸುದ್ದಿಗೋಷ್ಠಿಯಲ್ಲಿ ಯುವ ವಕೀಲರಾದ ಗೋಪಿನಾಥ್ ಹಾಗೂ ಯುವ ಮುಖಂಡರಾದ ಜನಾ ನಾಗಪ್ಪರವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು ಈ ಸಂದರ್ಭದಲ್ಲಿ

ಎಷ್ಟು ಕಷ್ಟ ಇರುತ್ತೆ ಎಷ್ಟು ಓದಬೇಕು ಎಷ್ಟು ಮುಂದೆ ಹೋಗ್ಬೇಕು ಎಕ್ಸಾಮ್ ಕ್ಲಿಯರ್ ಮಾಡಬೇಕು ಪ್ರತಿ ಒಂದು ಇರುತ್ತೆ ಅಂತದ್ರಲ್ಲಿ ಎಲ್ಲೋ ಹಳ್ಳಿಯಿಂದ ಡೆಲ್ಲಿವರೆಗೂ ಹೋಗ್ಬೇಕು ಅಂತಂದ್ರೆ ಅವರು ಅದ್ರ ಹಿಂದೆ ಇರುವಂತಹ ಶ್ರಮ ಅವರು ಆಗಿರ್ಬೋದು ಹಳ್ಳಿಯಿಂದ ಎಲ್ಲೋ ಒಂದು ಅಗ್ರಿಕಲ್ಚರ್ ಫ್ಯಾಮಿಲಿ ಹುಟ್ಟಿ ಡೆಲ್ಲಿವರೆಗೂ ಸುಪ್ರೀಂ ಕೋರ್ಟ್ ಜಡ್ಜ್ ಆಗ್ಬೇಕಂದ್ರೆ ನೀವು ನಿಜವಾಗ್ಲೂ ಇದು ನಮ್ಮ ಕೀರ್ತಿ ತ ವಿಷಯ ಅದರಿಂದ ಇಂತಹ ಒಂದು ಘಟನೆ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಮಾಡಬೇಕಂತ ನಾವು ಚಿಂತಾಮಣೆಯಲ್ಲಿ ವಿಯೋ ಹಲವಾರು ಮುಖ್ಯ ಗಣ್ಯ ವ್ಯಕ್ತಿಗಳು ನಮ್ಮ ಸೆಂಟ್ರಲ್ ಸೋಮಣ್ಣ ಅದೇ ರೀತಿ ನಮ್ಮ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂತಹ ಪವನ್ ಕಲ್ಯಾಣ್ ಸರ್ ಆಗಿರ್ಬೋದು ಅದೇ ರೀತಿ ನಮ್ಮ ಚಿಂತಾಮಣಿಯ ಮಾಜಿ ಶಾಸಕರಾದಂತಹ ಜೆ ಕೆ ಕೃಷ್ಣಾರೆಡ್ಡಿ ಅಮ್ಮನವರಾಗಿರ್ಬೋದು ಇನ್ನ ಹಲವಾರು ಗಣ್ಯರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸುತ್ತಮುತ್ತ ತಾಲೂಕು ನಮ್ಮ ತಾಲೂಕಾಗಲಿ ಎರಡು ಜಿಲ್ಲೆಗಳಿಂದ ಎಲ್ಲ ಜನರು ಬಂದು ಕಾರ್ಯಕ್ರಮ ಜಾತ್ಯವಾಗಿ ಪಕ್ಷಾತೀತವಾಗಿ ಯಶಸ್ವಿಗೊಳಿಸಬೇಕೆಂದು ತಮ್ಮ ಜಿಲ್ಲಾ ಮನವಿ ಮಾಡಿ ವಿಚಾರವಾಗಿ ಹಲವಾರು ನಿಯಮಗಳನ್ನ ನಾವೆಲ್ಲ ಇಲ್ಲಿ ಎಲ್ಲ ಆರ್ಗನೈಸಿಂಗ್ ಕಮಿಟಿ ಅವರು ಮಾತಾಡಿ ಒಂದು ಡಿಸಿಷನ್ ತಗೊಂಡು ప్రతి ఒక్కరువస్ అన్నీఫ్ విత్ నో ఎంట్రీ కమన్ మౌలికే ప్రతి ఒక్క ప్రతి ఒక్కరికూ పాస్ మాత్ర

అదన తల్ూకే సంతోషవాడి నమ్మేశమస్ యశస్వి ఆ రీతి ఆరోగ్య అంతిస్ ಇನ್ನು ಇದರ ಬಗ್ಗೆ ವಿಚಾರವಾಗಿ ನಮ್ಮ ವಕೀಲರಾದ ಲೋಕಾಲಕೃಷ್ಣ ಅವರು ತಿಳಿಸ್ತಾರೆ ಈ ಏನು ಅಕ್ಟೋಬರ್ ಆರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಈ ನಮ್ಮ ತಾಲೂಕಿನಲ್ಲಿ ಒಂದು ಸಾಮಾನ್ಯ ರೈತ ಕುಟುಂಬದ ಮುಂದೆ ಇವತ್ತು ಒಂದು ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ ಉನ್ನತವಾದ ಸ್ಥಾನ ఉన్నతమైన సర్వోచ్చ అతి తమదే ఆ జ్ఞానం తమదేదంతాంతరు ఇష్ట బహుళ బృహత్తాకారీ గోపాల సా ఐదనే జన్మదినోత్సవ కార్యక్రమం అమృత మహోత్సవ కార్యక్రమం రూపీ కార్యక్రమం మాదే ముఖ్య ఉద్దేశం ಈ ಕಾರ್ಯಕ್ರಮ ಇನ್ನೊಂದಷ್ಟು ಜನ ಜನಗಳಿಗೆ ಪ್ರೇರಣೆ ಆಗಲಿ ಇನ್ನೊಂದಷ್ಟು ಜನ ಮುಂದೆ ಹೋಗ್ಲಿ ಇದು ಗೋಪಾಲ್ ಗೌಡರಿಗೆ ನಾವು ಮಾಡ್ತಾ ಇರೋ ಕಾರ್ಯಕ್ರಮ ಅವ್ರ ಕಾರ್ಯಕ್ರಮ ಆಗಿರ್ಬೋದು ಆದರೆ ನಮಗೆ ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮ ನಮ್ಗೆ ನಾವೇ ಸನ್ಮಾನ ಮಾಡ್ಕೊಂಡಾಗ್ಲಿ ಈ ಚಿಂತಾಮಣಿ ತಾಲೂಕಲ್ಲಿ ಅಂತ ಒಂದು ಮಹಾನ್ ಬುದ್ಧಿ ಕಾರ್ಯಕ್ರಮ್ಲಾ ಅನಿತಾ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಂತಾಮಣೆಯಲ್ಲಿ ಒಂದು ಮಾದರಿ ಕಾರ್ಯಕ್ರಮವಾಗಿ ಇತಿಹಾಸದ ಪುಟಗಳಲ್ಲಿ ಬರ್ಕೊಂಡು ನಿಂತು ಅನ್ನೋ ಮಟ್ಟದಲ್ಲಿ ಪುಟಗಳಲ್ಲಿ ಶಾಶ್ವತವಾಗಿ ಇರಬೇಕು ಅನ್ನೋ ಮಟ್ಟದಲ್ಲಿ ದೊಡ್ಡ ಕಾರ್ಯಕ್ರಮ ಆಯೋಜಿಸುತ್ತಾರೆ ಈ ಕಾರ್ಯಕ್ರಮಕ್ಕೆ ನಮ್ಮ ನವೀನ ಕೇಂದ್ರ ಸಚಿವರಾದ ಹಾಗೂ ಆಂಧ್ರ ಪ್ರದೇಶದ ಪವರ್ ಸ್ಟಾರ್ ಪವನ್ ಕಲ್ಯಾಣರವರು ಮಾಜಿ ಸಾರಿ ಉಪಮುಖ್ಯಮಂತ್ರಿಗಳು ಆಂಧ್ರ ಪ್ರದೇಶ ಸರ್ಕಾರ ಹಾಗೆಯೇ ನಮ್ಮ ಇಲ್ಲಿನ ಜನಪ್ರಿಯ ಮಾಜಿ ಶಾಸಕರಾದಂಥ ಈ ಅವರು ಬಿ ಜೆ ಪಿ ಮುಖಂಡರಾದಂಥ ವೇಳುಗೋಪಾಲ್ ಹಾಗೂ ಅನೇಕ ಹಿನ್ನೆ ಅಂದರೆ ಇತರೆ ಗಡಿ ವ್ಯಕ್ತಿಗಳು ಆಗಮಿಸ್ತಾ ಇದ್ದಾರೆ ಈ ಜನಗಳಿಗೆ ಈ ಸಂದೇಶ ತರಬೇಕು ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಜನರು ಯಶಸ್ವಿ ಹಾಕೋದಕ್ಕೆ ತಮ್ಮೆಲ್ಲರೂ ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ ನಮ್ಮ ನಾನು ಮಾತನಾಡಿದ ಅಂತ ಹೇಳ್ಬಿಟ್ಟು ಹೇಳ್ಕೊಳಕೆ ಇವತ್ತು ನಮಗೆ ಹೆಮ್ಮೆ ಇದೆ ಯಾಕಂದ್ರೆ ಅವರೇ ಆದಂತಹ ಸಿದ್ಧಾಂತಗಳ ಮುಖಾಂತರ ಮತ್ತು ಹೃದಯದ ಮುಖಾಂತರ ಅವರು ಸ್ವಂತ ಶಕ್ತಿಯಿಂದ ಒಂದು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಹಲವಾರು ತುಂಬಾ ಅತ್ಯುನ್ನತವಂತ ಒಂದು ಮಾದರಿಯಾದಂತಹ ತೀರ್ಪುಗಳನ್ನು ನೀಡಿರುವಂತಹ ಮಹಾನ್ ವ್ಯಕ್ತಿ ಜೊತೆಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಅಮೃತ ಮಹೋತ್ಸವದ ಕಾರ್ಯಕ್ರಮದ ಮುಖಾಂತರ ನಮ್ಮ ಚಿಂತಾಮಣಿ ಜನತೆ ಸುತ್ತಮುತ್ತ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಯುವಕರು ಮತ್ತೆ ಹಲವಾರು ಜನ ಮಾದರಿಯಾಗಿ ತಗೊಂಡು ಯಾಕಂದ್ರೆ ಒಂದು ಸಣ್ಣ ರೈತ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಅವರು ಸರ್ವೋಚ್ಚ ನ್ಯಾಯಾಧೀಶರಾಗಿ ಆಗಿ ಆದ ಒಂದು ಸ್ಥಾನವನ್ನು ಪ್ರತಿಯೊಬ್ಬರಿಗೂ ಮಾದರಿ ಆಗ್ತದೆ ಮತ್ತೆ ನಮಗೂ ಕೂಡ ಸಾಧ್ಯ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ಯುವಕರೂ ಕೂಡ ಆ ಒಂದು ಅವರ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಬರ್ತಾ ಇದಾರೆ ಹಾಗೆ ಜೊತೆಗೆ ಸ್ವತಃ ಪವನ್ ಕಲ್ಯಾಣ ಅವರೇ ಹೇಳ್ತಾರೆ ಏನಂದ್ರೆ ನನಗೆ ಒಬ್ಬ ಮೆಟ್ಟರ್ ಆಗಿ ನನಗೆ ಒಬ್ಬ ಗುರುಗಳಾಗಿ ಅವರು ನನಗೆ ಬಹಳಷ್ಟು ಮಾರ್ಗದರ್ಶನ ನೀಡಿದ್ದಾರೆ ಅಂತ ಹೇಳ್ಬಿಟ್ಟು ಜೊತೆಗೆ ಅವರ ಒಂದು ಪಕ್ಷದ ಒಂದು ಉದ್ಘಾಟನೆಯನ್ನು ಕೂಡ ಜಸ್ಟಿಸ್ ಬಿ ಬಾಬು ಅವರು ಮಾಡಿದ್ದಾರೆ ಸೊ ಹಾಗಾಗಿ ಅವರು ತಮ್ಮ ಮಾರ್ಗದರ್ಶಕರ ಒಂದು ಹುಟ್ಟುಹಬ್ಬದ ಸಂಭ್ರಮಕ್ಕೆ ಅವರು ಚಿಂತಾಮಣಿ ನಗರಕ್ಕೆ ಬರ್ತಾ ಇದ್ದಾರೆ ಹಾಗಾಗಿ ಅತಿ ಹೆಚ್ಚು ಜನಸಂಖ್ಯೆ ಸೇರೋದ್ರಿಂದ ಮತ್ತೆ ಭದ್ರತಾ ದೃಷ್ಟಿಯಿಂದ ನಾವು ಯಾಕಂದರೆ ಇವಾಗ ನಿಮ್ಗೆ ಗೊತ್ತಿದೆ ಮೊನ್ನೆ ಐ ಪಿ ಎಲ್ ಒಂದು ಆರ್ ಸಿಬಿದ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಾವು ಸಂಬಂಧಿಸ್ ಅಂಥದ್ದು ಯಾವುದೇ ನಡಿಬಾರ್ದು ಅಂತ ಹೇಳ್ಬಿಟ್ಟು ನಾವು ಪೊಲೀಸ್ ಇಲಾಖೆ ಕೂಡ ಮನವಿ ಮಾಡಿದ್ದೀವಿ ಮುಂಚೆನೆ ಏನೇನು ಭದ್ರತಾ ಕ್ರಮಗಳನ್ನು ನೀವು ಕೊಡ್ತಿರೋ ಅದಕ್ಕೆಲ್ಲದಕ್ಕೂ ಕೂಡ ನಾವು ಸಂಪೂರ್ಣವಾಗಿ ನಿಮಗೆ ಜೊತೆಗೆ ಇರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಜೊತೆಗೆ ಕಾರ್ಯಕ್ರಮಕ್ಕೆ ಬರುವಂತ ಯಾರೇ ಆಗಲಿ ಯುವಕರೇ ಆಗಲಿ ಯಾರೇ ಆಗಲಿ ಅವರು ಕಡ್ಡಾಯವಾಗಿ ಪಾಸನ್ನು ಪಡೆದು ಮತ್ತು ತುಂಬ ಜವಾಬ್ದಾರಿಯುತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿರ್ತದೆ ಯಾವುದೇ ಕದ್ರೆಗಳನ್ನು ಮಾಡ್ತೀರ ಮತ್ತೆ ಸಂಪೂರ್ಣವಾಗಿ ವ್ಯವಸ್ಥೆ ಇರೋದ್ರಿಂದ ಯಾವುದೂ ಅಷ್ಟೇ ದಯವಿಟ್ಟು ಪಾಸನ್ನು ತಗೊಂಡು ಮಾತ್ರ ಬಂದು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಕೇಳ್ಕೋತಾ ಇದ್ದೀವಿ ಜೊತೆಗೆ ಈ ಚಿಂತಾಮಣಿ ಜನತೆ ಎಲ್ಲರೂ ಅಷ್ಟೇ ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ ನೀಡಿದರೆ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಮೂಲಕ ಮನವಿ ಮಾಡಿಕೊಂಡಿ ಧನ್ಯವಾದಗಳು ಹಾಗೆ ಈ ಒಂದು ಪೋಸ್ಟರ್